ಸಾಮಾನ್ಯವಾಗಿ ಯಾರಾದರೂ ನಮ್ಮ ಮೈ ಮೇಲೆ ಬೀಳ್ತಾರೆ, ಇವರು ಮೈ ಮೇಲೆ ಎಳ್ಕೊಳ್ತಾರೆ. ಈ ಕೋಮುವಾದದ ವೈರಸ್ ಇದೆಯಲ್ಲ, ಅದು ಒಂಥರ ಕ್ಯಾನ್ಸರ್ ಸೆಲ್ ಇದ್ದಾಗೆ. ಕ್ಯಾನ್ಸರ್ ಸೆಲ್ಗಳು, ಕ್ಯಾನ್ಸರ್ಗೆ ಇವತ್ತಿಗೂ ಕೂಡ ಔಷಧಿ ಇಲ್ಲ. ಯಾರಾದರೂ ಗುಣಮುಖರಾಗಿದ್ದರೂ ಕೂಡ ಅವರ ಒಳಗಡೆ ಅದು ತಲೆ ಅಡಿಗೆ ಹಾಕ್ಕೊಂಡು ಇದ್ದಿರುತ್ತೆ. ಕೋಮುವಾದದ ವಿರುದ್ಧದ ಹೋರಾಟ ಇದೆಯಲ್ಲ, ಅದು ಕರಾವಳಿಯಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಕೂಡ ವಿಫಲವಾಗಿದೆ ಎನ್ನುವುದು ನನ್ನ ಅಭಿಪ್ರಾಯ. ಸಾಮಾನ್ಯವಾಗಿ ವಿವಾದಗಳು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಪ್ರಿಯಾಂಕ್ ಖರ್ಗೆಯವರು ವಿವಾದಗಳನ್ನು ಹುಡ್ಕೊಂಡು ಹೋಗ್ತಾರೆ. ಸಾಮಾನ್ಯವಾಗಿ ಯಾರಾದರೂ ನಮ್ಮ ಮೈ ಮೇಲೆ ಬೀಳ್ತಾರೆ, ಇವರು ಮೈ ಮೇಲೆ ಎಳ್ಕೊಳ್ತಾರೆ. ಒಮ್ಮೆ ಖಾಸಗಿಯಾಗಿ ಮಾತಾಡುವಾಗ ಹೇಳಿದರು, ನೀವೆಲ್ಲ ನನ್ನನ್ನು ಹುರಿದುಂಬಿಸಿ ಮುಂದಿನ ಚುನಾವಣೆಯಲ್ಲಿ ನಾನು ಆರಿಸಿ ಬರದಾಗೆ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಇವತ್ತಿನ ಪರಿಸ್ಥಿತಿಯಲ್ಲಿ ಲೇಖಕನಾಗೋದು, ಬರಹಗಾರನಾಗೋದು ಭಾಳ ಕಷ್ಟದ ಕೆಲಸ. ಅದರಲ್ಲೂ ಕೂಡ ಕೋಮುವಾದಂಥ ವಿಷಯವನ್ನು, ಜಾತ್ಯತೀತ ವಿಷಯವನ್ನು, ಇಲ್ಲದಿದ್ದರೆ ಸಾಮಾಜಿಕ ನ್ಯಾಯದ ವಿಷಯಗಳನ್ನು ಬರೆಯೋದು ಇನ್ನೂ ಕಷ್ಟ. ಅದರಲ್ಲೂ ಕೂಡ ಕೋಮುವಾದದ ವಿಷಯವನ್ನು ಒಬ್ಬ ಮುಸ್ಲಿಂ ಲೇಖಕ ಬರೆಯೋದು ಭಾಳ ಭಾಳ ಕಷ್ಟ. ಆ ಕೋಮುವಾದದ ವಿಷಯವನ್ನು ಮಂಗಳೂರು ದಕ್ಷಿಣ ಕನ್ನಡದ ಮುಸ್ಲಿಂ ಬರೆಯೋದು ಇನ್ನೂ ಕಷ್ಟ. ಅಂಥ ದೊಡ್ಡ ಕಷ್ಟದ ಕೆಲಸವನ್ನು ಅವರು ಎತ್ಕೊಂಡು ಮಾಡಿದ್ದಾರೆ. ನೋಡಿದರೆ ನಮಗೆ ಒಂದು ದೊಡ್ಡ ಚಾಕ್ಲೇಟ್ ಹೀರೋ ಥರ ಕಾಣ್ತಾರೆ. ಅವರಿಗೆ 56 ಇಂಚಿನ ಎದೆ ಏನಿಲ್ಲ. ಆದರೆ ನನಗೆ ಭಾಳ ಸರಿ ಆಶ್ಚರ್ಯ ಆಗುತ್ತೆ, ಇಂಥವರಲ್ಲಿ ಆ ಶಕ್ತಿ ಎಲ್ಲಿಂದ ಬರುತ್ತೆ ಅಂತ. ಸಮಾಜದ ಮೇಲಿನ ಕಾಳಜಿ, ಒಂದು ಸೈದ್ಧಾಂತಿಕ ಬದ್ಧತೆ ಮತ್ತು ಪ್ರಾಮಾಣಿಕತೆ, ಅದು 56 ಇಂಚಿನ ಎದೆ ಬೇಕಾಗಿಲ್ಲ. ಅದು ಒಳಗಡೆ ಇದ್ದರೆ ಆ ನೈತಿಕತೆ ನಿಮಗೊಂದು ಶಕ್ತಿಯನ್ನು ಕೊಡುತ್ತೆ. ಅಂಥ ನೈತಿಕ ಶಕ್ತಿ ಬಹುಶಃ ಇರ್ಷಾದ್ ಅವರಿಗಿದೆ ಅನ್ನುವ ಕಾರಣಕ್ಕಾಗಿ ಇದನ್ನು ಹುಡ್ಕೊಂಡು ಮಾಡಿದ್ದಾರೆ. ಕೋಮುವಾದದ ಕತೆ ಕೂಡ ಹಾಗೆ. ರಕ್ತ ಹರಿಸ್ಕೊಂಡು ಸತ್ತವರಿಗೆ ಕೂಡ ತನಗೆ ಯಾಕೆ ರಕ್ತ ಹರಿಸಿದ್ರು ಎನ್ನುವುದು ಗೊತ್ತಿರುವುದಿಲ್ಲ. ರಕ್ತ ಅವರಿಂದ ಹರಿಸಿದವರಿಗೆ ಕೂಡ, ಕೊಂದವರಿಗೆ ಕೂಡ, ಸತ್ತವರಿಗೂ ಕೂಡ ಗೊತ್ತಿರುವುದಿಲ್ಲ, ಕೊಂದವರಿಗೆ ಕೂಡ ತಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿರುವುದಿಲ್ಲ. ಇದರಲ್ಲಿ 13 ಜನರ ಹತ್ಯೆಯ ಪ್ರಕರಣ ಇದೆ. ಅದರಲ್ಲಿ 3 ಬಿಟ್ಟರೆ ಉಳಿದವರೆಲ್ಲರೂ ಅಮಾಯಕರು. ಅಂದರೆ ಯಾವುದೇ ಒಂದು ಕೋಮುದ, ಒಂದು ಧರ್ಮದ, ಇಲ್ಲದ್ರೆ ಸಂಘ ಸಂಸ್ಥೆಯ ಸದಸ್ಯರಲ್ಲ ಅವರು. ಅವರಿಗೂ ಕೋಮುವಾದಕ್ಕೂ ಸಂಬಂಧ ಏನೇ ಇಲ್ಲ. 10 ಮಂದಿ ಸತ್ತವರು. ಆದರೂ ಅವರು ಅವರನ್ನು ಹತ್ಯೆ ಮಾಡಲಾಗ್ತಾ ಇದೆ. ಯಾಕೆಂದರೆ ಹತ್ಯೆ ಮಾಡುವವರಿಗೆ ಅವ್ರು ಯಾರು ಎನ್ನುವುದು ಮುಖ್ಯ ಅಲ್ಲ, ಅವರಿಗೆ ಒಂದು ತಲೆ ಬೇಕು. ಆ ತಲೆಯನ್ನು ತುಂಡರಿಸ್ಬಿಟ್ಟಾರೆ. ಅದರಿಂದ ಇಡೀ ಕೋಮುವಾದದ ಇತಿಹಾಸವನ್ನು ನೀವು ದಕ್ಷಿಣ ಕನ್ನಡಕ್ಕೆ ಸೀಮಿತವಾಗಿ ಇಟ್ಟುಕೊಂಡ್ರೆ ನೀವು ನೋಡೋದಿದ್ರೆ ಬಹುಶಃ ಎಲ್ಲ ಘಟನೆಗಳಲ್ಲಿ ಇಂಥದ್ದೊಂದು ನೆರೇಟಿವನ್ನು ನೀವು ಕಾಣಲಿಕ್ಕೆ ಸಾಧ್ಯ ಇದೆ. ನಾನು ದಕ್ಷಿಣ ಕನ್ನಡದವನು, ನಾನು ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಭಾಳ ಮಾತಾಡಿಬಿಟ್ಟಿದ್ದೀನಿ.
ನಾನು ನನ್ನ ಬಾಲ್ಯದ ದಿನಗಳಲ್ಲಿ ಭಾಳ ಕಣ್ಣೀರುಗಳನ್ನು ನೋಡಿದವನು. ಬಹುಶಃ ಅದೆಲ್ಲವೂ ಕೂಡ ಸಂತೋಷದ ಕಣ್ಣೀರು. ಯಾಕೆಂದರೆ ಅಲ್ಲಿ ಅಂಥ ಸಾಧನೆಗಳು ಮಾಡಿದವರು ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಇದೆಯಲ್ಲ, ಅದು ಸರ್ಕಾರದ ಮೇಲೆ ಅವಲಂಬಿತವಾಗಿರುವುದಲ್ಲ, ಅಲ್ಲಿ ಒಂದು ಮನಿ ಆರ್ಡರ್ ಇಕಾನಮಿ ಇದೆ. ನಾನು ನನ್ನ ಊರಿನ ಕಥೆ ಹೇಳೋದಿದ್ರೆ, ಬಹುಶಃ 70ರ ದಶಕದಲ್ಲಿ ನನ್ನ ಊರಿನಲ್ಲಿ ಒಂದು 100 ಮನೆಗಳಿರುವ ನನ್ನ ಊರಲ್ಲಿ ಒಂದೆರಡು ಮಾತ್ರ ಹಂಚಿನ ಮನೆ ಇತ್ತು, ಉಳಿದೆಲ್ಲವೂ ಹುಲ್ಲು ಚಾವಣಿ ಮನೆಯಾಗಿತ್ತು, ನಮ್ಮ ಮನೆ ಸೇರಿ. ಆದರೆ ಇವತ್ತು ಒಂದು 50-55 ವರ್ಷಗಳ ನಂತರ ನೋಡಿದರೆ ಒಂದೆರಡು ಹಂಚಿನ ಮನೆ ಬಿಟ್ಟರೆ ಉಳಿದೆಲ್ಲವೂ ತಾರಸಿ ಮನೆಗಳಾಗಿದೆ ಇವತ್ತು. ಅಷ್ಟೊಂದು ಆರ್ಥಿಕವಾಗಿ ಅಲ್ಲಿ ಅಭಿವೃದ್ಧಿಯಾಗಿದೆ. ಆ ಅಭಿವೃದ್ಧಿಯ ಹಿಂದೆ ಒಂದು ಭಾಳ ದೊಡ್ಡ ಸಾಧಕರ ಕಥೆ ಇದೆ. ಪ್ರತಿಯೊಬ್ಬ ಊರು ಬಿಟ್ಟು ಹೊರಗೆ ಹೋದವನು ದುಡಿದು ಬಂದು ಅವನು ಮನೆ ಕಟ್ಟಿದ್ದಾನೆ, ಅಕ್ಕ ತಂಗಿಯರಿಗೆ ಮದುವೆ ಮಾಡಿದ್ದಾನೆ, ತಮ್ಮಂದಿರನ್ನು ಓದಿಸಿದ್ದಾನೆ, ತಂದೆ ತಾಯಿಗೆ ಔಷಧಿ ಕೊಡಿಸಿದ್ದಾನೆ, ಅವರನ್ನು ನೋಡಿಕೊಂಡಿದ್ದಾನೆ. ಇಂಥ ಪ್ರತಿಯೊಂದು ಸಾಧನೆ ಮಾಡಿದಾಗ ಅಪ್ಪ ಅಮ್ಮ ಕಣ್ಣೀರು ಹಾಕಿರೋದನ್ನು ನೋಡಿದೆ. ಅದು ದುಃಖದ ಕಣ್ಣೀರಲ್ಲ, ಅದು ಸಂತೋಷದ ಕಣ್ಣೀರು. ತನ್ನ ಮಕ್ಕಳ ಸಾಧನೆಯ ಬಗ್ಗೆ ಖುಷಿಪಟ್ಟು ಹರಿಸಿದ ಕಣ್ಣೀರು. ಇಂಥ ಕಣ್ಣೀರಿನ ಕಥೆಗಳನ್ನು ನಾನು ನೋಡಿದೆ. ಆದರೆ ಇವತ್ತು ಅದೇ ಊರಲ್ಲಿ ಅದೇ ಹಂತದಲ್ಲಿ ಈ ಮನೆಯಲ್ಲಿ ಸಾವು ನಡೆದಾಗ ಈ ರೀತಿಯ ಕೋಮುಗಲಭೆಗೆ ಈಡಾಗಿ ಸತ್ತವರ ಮನೆಯವರು ಕಣ್ಣೀರಾಗ್ತಾರೆ. ಅದು ಸಂತೋಷದ ಕಣ್ಣೀರಲ್ಲ, ಅದು ದುಃಖದ ಕಣ್ಣೀರುಗಳು. ನಮ್ಮಲ್ಲಿ ರಕ್ತದ ಕಥೆಗಳು ಇದೆ. ನಾವೆಲ್ಲ ರಕ್ತ ಹಂಚಿಕೊಂಡು ಹುಟ್ಟಿದವರಲ್ಲ. ನಮ್ಮ ಎಲ್ಲ ಇಡೀ ದಕ್ಷಿಣ ಕನ್ನಡವನ್ನು ಮುಸ್ಲಿಮರು, ಕ್ರಿಶ್ಚಿಯನ್ರು, ಹಿಂದೂಗಳು ಕೂಡಿ ಕಟ್ಟಿದ್ದು. ನಾವು ರಕ್ತ ಹಂಚಿಕೊಂಡು ಬದುಕಿದವರಲ್ಲದೇ ಇದ್ದರೂ ಕೂಡ ಸ್ನೇಹದ ರಕ್ತವನ್ನು ಹಂಚಿಕೊಂಡು ಬದುಕಿದರು. ಇವತ್ತು ಆ ರಕ್ತ ಕೂಡ ಬೇರೆ ಕಥೆಗಳನ್ನು ಹೇಳ್ತಾ ಇದೆ. ಅದಕ್ಕಾಗಿ ಈ ರಕ್ತ ಮತ್ತು ಕಣ್ಣೀರಿನ ಈ ಕತೆ ನೀವೆಲ್ಲರೂ ಓದಬೇಕು. ಈ ನನಗೆ ಹೇಳ್ಬೋದೇನೋ, ಈ ಹೆಸರು ಕೊಟ್ಟವನು ಕೂಡ ನಾನೇ, ಕರಾವಳಿಯ ರಕ್ತ ಕಣ್ಣೀರು ಅಂತ. ಅದರಿಂದ ದಯವಿಟ್ಟು ಈ ಪುಸ್ತಕವನ್ನು ನೀವು ಓದಿ ನಮ್ಮ ದಕ್ಷಿಣ ಕನ್ನಡವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಇದರಿಂದ ಸಾಧ್ಯ ಆಗ್ಬೋದು ಅಂತ ಹೇಳ್ತೀನಿ.